ಸರ್, ಮೂರನೇ ಸ್ಟೇಜ್ ನಲ್ಲಿ ಮೂರನೇ ಸ್ಟೇಜ್ ಅಲ್ಲಿ ನಿವೇಶನ ಕಟ್ಟಿದ್ರೆ ಅದಕ್ಕೆ ವೈಟ್ನರ್ ಕೂಡ ಹಚ್ಚಿದ್ದಾರೆ ಅಂತ ಹೇಳಿದ್ದಾರೆ.
ಸರ್, ಒಂದು ವಿಷಯ.
ಆ?
ವೈಟ್ನರ್ ಹಚ್ಚಿದ್ದಾರೆ, ವೈಟ್ನರ್ ಹಚ್ಚಿ ದಾಖಲೆ ತಿದ್ದಿದ್ದಾರೆ ಅಂತ.
ನೋಡಪ್ಪ, ಇಪ್ಪತ್ನಾಲ್ಕನೇ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಇದೆ, ಯಾವ ದಾಖಲೆನೂ ತಿದ್ದಕ್ಕೆ ಹೋಗಲ್ಲ, ಗೊತ್ತಾಯ್ತಾ? ಹದಿನಾಲ್ಕನೇ ಇಸ್ವಿ ಆ ಲೆಟರ್ ಮೇಲೆ ಸೈಟ್ ಅಲಾಟ್ ಆಗಿಲ್ಲ. ಸೈಟ್ ಅಲಾಟ್ ಆಗಿರೋದು ಇಪ್ಪತ್ತೊಂದನೇ ಇಸ್ವಿನಲ್ಲಿ ಕೊಟ್ಟಿದ್ದೀರ ಲೆಟರು, ಅದರ ಮೇಲೆ ಅಲ್ಲ. ನಾನು ಹೇಳೋದು ಅರ್ಥ ಆಯ್ತಾ ನಿನ್ಗೆ? ಕುಮಾರಸ್ವಾಮಿ ಏನೋ ಒಂದು ತಿದ್ದುಬಿಟ್ಟವ್ರೆ ಅಂತ ಏನೋ ಹೇಳಿದ್ರಲ್ಲ, ತಿದ್ದಿಲ್ಲ ಅನ್ನೋದು ಮೊದಲನೇ ಉತ್ತರ. ಎರಡನೇದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥ ಲೆಟರು ಅದು ಎರಡ್ ಸಾವಿರದ ಹದಿನಾಲ್ಕು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇನ್ನೊಂದು ಲೆಟರ್ ಕೊಟ್ಟಿದೆ, ಅದ್ರ ಮೇಲೆ ಸೈಟ್ ಅಲಾಟ್ ಆಗಿರೋದು. Number one, number two, number three. ಆಗ ಮೂಡ ಯಾರ ಕೈಗಳಿತ್ತು ಹೇಳಪ್ಪ ನೀನೆ? ಆ ಬಿಜೆಪಿ ಕೈನಲ್ಲಿ. ಚೇರ್ಮನ್ ಆಗಿದ್ದವ್ರು ಯಾವ ಪಾರ್ಟಿಯವರು? ಬಿಜೆಪಿಯವರು. ಆ ಕಮಿಟಿ ಮೂಡ ಬೋರ್ಡ್ ನಲ್ಲಿ ಯಾರ್ಯಾರು ಇದ್ದಾರೆ? ಬಿಜೆಪಿಯವರು ಇದ್ದಾರೆ, ಜೆಡಿಎಸ್ ನವರು ಇದ್ದಾರೆ, ಅವರೇ ಜಾಸ್ತಿ ಇದ್ದಾರೆ. ಹೆಂಗೆ ಅಲರ್ಟ್ ಆದದ್ದು ಯಾರಿಗೆ ಜವಾಬ್ದಾರರು?
ಮುಖ್ಯಮಂತ್ರಿ ಮುಖ್ಯಮಂತ್ರಿ.
ಆ? ಅಲ್ಲ, ಮುಖ್ಯ ಆಗ ಮುಖ್ಯಮಂತ್ರಿಗಳಾಗಿದ್ದವ್ರು ಯಾರು? Must Bommai, B J P government.
ಹಾಗಾದ್ರೆ ನೀವು ಕಮಿಟಿ ಮಾಡಿದ್ರಲ್ಲಿ ಅವ್ರಿಗೆ ಅವ್ರ ಅವರನ್ನ ಅದ್ರೊಳಗೆ ಆ, ಅಪರಾಧಿ ಅಂತ ಆ- ಇದಾದ್ರೆ ಅವ್ರ ಮೇಲೆ ನೀವು ಕ್ರಮ ತಗೊಂತೀರ ಸರ್?
ನೋಡೋಣ ಈಗ. ಏ ಕೇಳಪ್ಪ ತಮ್ಮ,
ನೀವು ಕಮಿಟಿಯನ್ನು ರಚನೆ ಮಾಡಿದ್ದೀರ,
ಕಮಿಷನ್.
ಈಗ ಕಮಿಷನ್ ಮಾಡಿದೀವಲ್ಲ, ಕಮಿಷನ್ ಅವ್ರು ವರದಿ ಕೊಡ್ಲಿ, ನೋಡೋಣ ಯಾರು ತಪ್ಪಿತಸ್ಥರು ಅಂತ.
ಕ್ರಮ ತಗೊಂತೀರಿ ಸರ್?
ಆ? ಏ ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ ಬಿಡಿ.
ಏ ನಡಿಯಪ್ಪ, ಅವೆಲ್ಲ ಕಾನೂನು ನಿಮ್ಗೆಲ್ಲ ಕಾನೂನು ಗೊತ್ತಿಲ್ಲ.
ಆ, ಅವ್ರು ಹೇಳ್ದಂತೆ
ಸರ್
ಎಲ್ಲ ಬಾರಿ
ಕಾನೂನಲ್ರಿ, ನಾನು
ಸರ್ ಸರ್.
ನೋಟಿಫಿಕೇಶನ್ ನೋಟಿಫಿಕೇಶನ್ ಆಗೋದು ಸರ್ವೆ ನಂಬರ್ ಮೇಲೆ, ಡಿ ನೋಟಿಫಿಕೇಶನ್ ಆಗೋದು ಸರ್ವೆ ನಂಬರ್ ಮೇಲೆ, ವ್ಯವಹಾರ ನಡೆಯೋದು ಸರ್ವೆ ನಂಬರ್ ಮೇಲೆ.
ಲಾಯರು.
ನಡೀರಿ ಸುಮ್ಮನೆ.